ಈ ಭಾಗದ ಹಿಂದಿನ ಶಾಸಕರು ಗೆಳೆಯರು ಆದ ಸನ್ಮಾನ್ಯ ಶಿವಳ್ಳಿಯವರೇ, SLD ಬ್ಯಾಂಕಿನ ನಿರ್ದೇಶಕರು ಆತ್ಮೀಯರು ಆದ ಅರವಿಂದ್ ಕಟ್ಗೆ ಅವರೇ, ಶಿವನಗೌಡ್ರೆ, ಪಂಚಾಯಿತಿಯ ಯಾವತ್ತು ಸದಸ್ಯರೇ, ಅಧ್ಯಕ್ಷರದಾರ, ಯಾವತ್ತು ಹಿರಿಯರೇ, ರೈತ ಬಂಧುಗಳೇ, ಗೆಳೆಯರೇ, ಉತ್ತರ ಕರ್ನಾಟಕದಲ್ಲಿ ಏನು ಕೆರೆಯನ್ನು ಅವಲಂಬಿಸಿರ್ತಕ್ಕಂಥ ಗ್ರಾಮಗಳಿವೆ ಕುಡಿಯುವ ನೀರಿಗಾಗಿ, ಈ ಎಲ್ಲ ಗ್ರಾಮಗಳು ಒಂದಿಲ್ಲ ಒಂದು ಆರೋಗ್ಯ ದೃಷ್ಟಿಯಿಂದ ಸಮಸ್ಯೆಯನ್ನು ಎದುರಿಸ್ತಾ ಇವೆ. ಆದ್ದರಿಂದ ಕುಡಿಯುವ ನೀರಿಗಾಗಿ ಕೆರೆ ಅವಲಂಬನೆ ಮಾಡಿರ್ತಕ್ಕಂಥ ಗ್ರಾಮಗಳಿಗೆ ಶುದ್ಧ ನೀರು ಪೂರೈಕೆ ಮಾಡಬೇಕು. ಉತ್ತರ ಕರ್ನಾಟಕದ ಪ್ರತಿಯೊಂದು ಕುಡಿಯುವ ನೀರಿಗಾಗಿ ಕೆರೆ ಅವಲಂಬಿತರಾಗಿ ಏನು ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಗ್ರಾಮಗಳಿವೆ, ಆ ಗ್ರಾಮಗಳ ಸಮಸ್ಯೆ ಪರಿಹರಿಸುವ ದೃಷ್ಟಿಯಿಂದ ಜನಾಂದೋಲನ ಮಾಡಬೇಕು ಹಾಗೆ ಅಂತ ಹೇಳಿ ಇವತ್ತು ಜನಾಂದೋಲನವನ್ನು ಪ್ರಾರಂಭ ಮಾಡಿದ್ದೇವೆ. ಆ ಹಿನ್ನೆಲೆಯೊಳಗೆ ನನ್ನ ಜೊತೆಗೆ ಬಂದಿರತಕ್ಕಂಥ ಎಲ್ಲ ಹಿರಿಯರು, ನಾಯಕರುಗಳಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ತಮ್ಮ ಜೊತೆಗೆ ಸ್ವಾಗತ ಮಾಡ್ತಾ, ತಮ್ಮನ್ನು ಸ್ವಾಗತ ಮಾಡ್ತಾ, ನಾವು ಹಿರೇನರ್ತಿಯೊಳಗೆ ಭಾಳ ಕಠಿಣ ಕಾಲದೊಳಗನ ಈ ಕುಡಿ ಅಷ್ಟರು. ನನ್ನ ಕೈಯೊಳಗೆ ಒಂದು ಕಾರ್ಡ್ ಐತಿ, ಇದು ಬ್ಯಾಂಕ್ ಪಾಸ್ಪೋರ್ಟ್ ಅಲ್ಲಿದು, ನೀರು ವಿತರಣಾ ಕಾರ್ಡ್. ಅಂದ್ರೆ ನಮ್ಮ ಬದುಕು ಯಾವ ಮಟ್ಟಕ್ಕೆ ಬಂದೈತೆ ಅಂದ್ರೆ, ನಿಮಗೆ ನೀರು ಕೊಡೋದಲ್ಲ, ನಿಮಗೆ ಎರಡೇ ಕೊಡ ನೀರು ಕೊಡು. ಒಂದು ಕುಟುಂಬಕ್ಕೆ ಎರಡು ಕೊಡ ನೀರು ಕೊಡುವುದಕ್ಕೆ ನಾವು ಇವತ್ತು ಕಾರ್ಡ್ ಕೊಟ್ಟಿವಿ. ಅದ್ರಾಗ ಹೆಚ್ಚು ಕಡಿಮೆ ಆಕೈತಿ. ಪ್ರತಿ ಬ್ಯಾಸಿಗೆ ಬಂತ ನಿಮ್ದು ಇದೇ ಪರಿಸ್ಥಿತಿ. ಕೆರೆಯಾಗ ನೀರು ನಿಂತು ಒಂದು ತಿಂಗಳು ಭಾಳ ಅಂದ್ರೆ ಭಾರಿ ಚಲೋ ಇದ್ದಂಗೆ ಇರ್ತೈತಿ. ಅದಾದ್ಮೇಲೆ ಜನವರಿಯಿಂದ ನಿಮಗೆ ರೋಗ ರುಜಿನಿ ಜಾಡ್ಸೋದು, ಡಿಸೆಂಟ್ರಿ, ಡಯರಿಯಾ, ಕಾಲರಾ ಇವೆಲ್ಲ ಚಾಲೂನ.
ಒಮ್ಮೆ ನಿಮಗೆ ನೀರಿನಿಂದ ರೋಗ ರುಜಿನ ಬರಕತ್ತಿದ್ವು, ಬರೇ ನಿಮ್ಗೆ ಜಡ್ ಬಂದು ಹೋಕ್ಕವಂತ ಅಲ್ಲವು. ಒಮ್ಮೆ ನಿಮಗೆ ಜಾಡಿಸ್ತು ಅಥವಾ ಒಮ್ಮೆ ನಿಮಗೆ ಡಿಸೆಂಟ್ರಿ ಆಯ್ತು ಅಂತಂದ್ರೆ 2 ದಿವಸ 3 ದಿವಸ ಮತ್ತೆ ಮುಂದೆ ಮಕ್ಕೋಬೇಕಾಕೈತಿ ನೀವು. ಯಾರು ದುಡಿತಿರ್ತಾರ ಅವ್ರದ್ದು ಕೂಲಿ ಹೋಕೈತಿ, ಯಾರು ವ್ಯಾಪಾರ ಮಾಡ್ತಿರ್ತಾರ, ಯಾರು ಸಣ್ಣ ಸಣ್ಣ ಬೇರೆ ಬೇರೆ ಕೆಲಸ ಮಾಡ್ತಿರ್ತಾರ ಅವ್ರದ್ದು ಕೆಲಸದೊಳಗೆ ಬರ್ಬೇಕಾದಂಥ ಆದಾಯ ಕಡಿಮೆ ಆಕೈತಿ. ಅಂದ್ರೆ ಇರುದ ಸ್ವಲ್ಪ ಆದಾಯ, ಅದ್ರಾಗ ತಿಂಗಳದಾಗ 2 ತಿಂಗಳದಾಗ 2, 3, 4 ದಿವಸದ ಆದಾಯ ಹೋತು, ಮತ್ತು ಡಾಕ್ಟ್ರಿಗೆ ಒಂದು 500-1000 ರೂಪಾಯಿ ಖರ್ಚು ಆಯಿತು ಅಂತಂದ್ರೆ ಮತ್ತು ನಮ್ದು ಅದೇನು ಅಡಚಣೆ ಇದ್ದದ್ದು ಹಿಂಗೆ ಮುಂದುವರ್ಕೊಂಡನ ಹೋಕೈತಿ, ಬಡತನ ಬೆನ್ನು ಹತ್ಕೊಂಡ ಬರ್ತೈತಿ. ಆದ್ದರಿಂದ ಈ ಕುಡಿಯುವ ನೀರು ಏನಿದೆ ಅಶುದ್ಧ ಇತ್ತು ಅಂದ್ರೆ ಅಶುದ್ಧ ಕುಡಿಯುವ ನೀರು ಬಡವನ ಶತ್ರು ಅದು. ಆ ಕಾರಣಕ್ಕೆ ಶುದ್ಧ ಕುಡಿಯುವ ನೀರನ್ನು ನಾವು ಒದಗಿಸ್ಬೇಕು ಅನ್ನೋದಕ್ಕೆ ಈ ಒಂದು ವಿಶೇಷವಾದ ಪ್ರಯತ್ನವನ್ನು ನಾವೆಲ್ಲ ಹಳ್ಳಿಯವರ, ನಿಮ್ಗಿಂತ ಚಲೋ ಇದ್ದವ್ರು ಇರ್ಬೋದು, ಪ್ಯಾಟಿದ್ದಾವ್ರು, ಇವರು ಕೆರೆ ಅವಲಂಬಿತ ಕುಡಿಯುವ ನೀರಿನ ಮಂದಿನ.
ನಾವು ಕೆರೆ ನೀರು ಸರ್, ನಾವು ಕೆರೆ ನೀರು.
ಒಂದು ಶಿವಳ್ಳಿಯವರು ಒಂದು ಮಾತು ಹೇಳಿದ್ರು ನಿಮಗೆ, ಪ್ರಧಾನಿ ಕುಡಿಯುವಂಥ ನೀರು ನಮ್ಮ ಗ್ರಾಮೀಣ ಜನ ಕುಡಿಬೇಕು, ಟಾಟಾ ಬಿರ್ಲಾ ಕುಡಿತಕ್ಕಂಥ ನೀರು, ಶ್ರೀಮಂತರು ಕುಡಿಯೋ ನೀರು, ಅದನ್ನು ನಮ್ಮ ಜನ ಕುಡಿಬೇಕು. ನಿಮ್ಗೆಲ್ಲರಿಗೂ ಎಲ್ಲಿ ಟಾಟಾ ಬಿರ್ಲಾ ಕುಡಿಯೋ ನೀರು ಮರ, ನಮಗೆ ಎರಡು ಬಿಟ್ಟು 4 ಕೊಡ ಸಿಕ್ಕರೆ ಸಾಕಾಗೈತಿ ಅಂತ ನೀವಂತೀರಿ. ಗ್ರಾಮೀಣ ಭಾಗದ ಜನ ನೀವು ಎಲ್ಲ ವಿಚಾರ ಮಾಡ್ತಾ ಇರೋ ಜನ, ನೀವು ದೇಶಕ್ಕಾಗಿ ದುಡಿಯೋ ಜನ. ಯಾಕೆ ಬರಬಾರ್ದು, ನಾವ್ಯಾಕೆ ಅಂಥ ನೀರು ಕುಡಿಬಾರ್ದು? ನಮ್ಮ ದೇಶದೊಳಗೆ ನಾವು ಸಮಾಜವಾದ, ಸಮಾನತೆ, 50 ಎಕರೆಗಿಂತ ಹೆಚ್ಚಿಗೆ ಇದ್ದ ಭೂಮಿ ದೊಡ್ಡ ದೊಡ್ಡ ಜಮೀನ್ದಾರರು ಕಸ್ಕೊಂಡ್ವಿ ನಾವು. ಕಸ್ಕೊಂಡು ಯಾಕೆ ಅವನ್ನ ಎಲ್ಲ ಬಡವ್ರಿಗೆ ಕೊಟ್ವಿ? ಆ ಸಮಾನತೆಯನ್ನು ತರಬೇಕು ಅನ್ನುವಂಥ ಕಾರಣಕ್ಕೆ, ಸಮಾಜವಾದವನ್ನು ತರಬೇಕು ಅಂತ ಕಾರಣಕ್ಕೆ. ಆದರೆ ಇವತ್ತು ನಮಗೆ ಸಮಾನತೆ ಆಸ್ತಿಯೊಳಗೆ ಹೋಗಲಿ, ದುಡ್ಡಾಗ ಹೋಗಲಿ, ಕುಡಿಯೋ ನೀರಿನೊಳಗೆ ಸಮಾನತೆ ಬಂದ್ರೆ ಸಾಕಾಗೈತೆ. ನಮ್ಮ ಮತ್ತಿಗಟ್ಟಿಯವರು ಚೇರ್ಮನ್ ಇದ್ದಾಗ ಎಲ್ಲಾರ ಹೋದ್ರು ಅಂದ್ರೆ ಅವ್ರು ವಿಧಾನಸೌಧದವ್ರು ಓಡೋಡಿ ಬಂದು ಮಧ್ಯಕ್ಕೆ ಏನು ಇಡ್ತಿದ್ರು ಅಂದ್ರೆ ಅವ್ರ ಎದುರಿಗೆ ಒಂದು ನೀರಿನ ಬಾಟ್ಲಿ, ಕುಡಿಯಾಕ ನೀರಿನ ಬಾಟ್ಲಿ. ನಮ್ಮ ಶಿವಳ್ಳಿಯವ್ರು ಇನ್ನೂ ನಿಮ್ಮೂರಾಗ ಯಾಕೆ ಕಡಿಮೆ ಮಾಡಿರಿ ನೀವು? ಅವ್ರು ಕುಂದ್ಕೊಳಕ್ ಹೋದ್ಕೊಳ್ಳಿ ಅಲ್ಲಿ ಯಾರು ಬಂದು ಆ ಕುಡಿ ನೀರಿನ ಬಾಟ್ಲಿ ಇಡ್ತಾರೆ. ಯಾಕೆ ನಮ್ಮೂರಾಗ ನೀರು ಚಲೋ ಇಲ್ಲ, ಇವರು ಏನು ಮಹತ್ವದ ವ್ಯಕ್ತಿಗಳು ಬಂದಾರ, ಇವ್ರಿಗೆ ಏನ್ರ ನಮ್ಮೂರು ಕುಡಿಯೋ ನೀರು ಇವ್ರು ಸೇವನೆ ಮಾಡಿದ್ರೆ ಮತ್ತು ಅವರ ಆರೋಗ್ಯಕ್ಕೆ ತೊಂದರೆ ಆಗಬಾರ್ದು ಅಂಥೇಳಿ ಗೌರವದಿಂದ ಅವರ ಆರೋಗ್ಯದ ದೃಷ್ಟಿಯಿಂದ ನೀವು ಅವ್ರಿಗೆ ನೀರು ಕೊಡ್ತೀರಿ. ನಿಮಗೆ ಗೊತ್ತೈತಿ ಇದು ಒಳ್ಳೆ ನೀರು ಅಂಥೇಳಿ. 15 ರೂಪಾಯಿ ಪಾನ್ ಪಟ್ಟಿ ಅಂಗಡಿಗೋ ಫಾರ್ಮಸಿಗೋ ಮತ್ತೊಂದು ಕಡೆನೋ ಹೋಗಿ ಆ ಚಲೋ ನೀರು ಎಲ್ಲಿ ಸಿಗ್ತೈತಿ ಗುರ್ತೈತಿ ಅದನ್ನ ತೊಗೊಂಡು ಬರ್ತೀರಿ ನೀವು. ಆ ಚಲೋ ನೀರು ಕುಡಿಯುವ ಒಂದು ವರ್ಗನ ಐತಿ ನಮ್ಮ ದೇಶದೊಳಗೆ. ಯಾರು ಅಧಿಕಾರಸ್ಥರಾಗಲಿ, ಯಾರು ದೊಡ್ಡ ದೊಡ್ಡ ಸ್ಥಾನಮಾನಗಳಲ್ಲಿರೋರಾಗಲಿ, ಅವಕಾಶಗಳಲ್ಲಿರೋರಾಗಲಿ, ಟಾಟಾ ಬಿರ್ಲಾ ಅಷ್ಟೇ ಅಲ್ಲ, ಶ್ರೀಮಂತರು. ನೀವು ಹುಬ್ಬಳ್ಳಿಯಾಗ ಹೋಗಿ ಒಂದು ಮೊದಲಿದ್ದಂಥ ಮನೆಗೆ ಹೋಗ್ರಿ ನೀವು, ಅವ್ರು ಯಾರೂ ಈ ಮುನ್ಸಿಪಾಲ್ಟಿ ಕೊಡು ನೀರು ಕುಡಿಯೋದಿಲ್ಲ. ಅವರು ನಿಮ್ಗಿಂತ 10 ಪಾಲು ಒಳ್ಳೇದಾಗಿರ್ತದೆ, ನಿಮ್ಮ ಕೆರೆಕ್ಕಿಂತ 100 ಪಾಲು ಒಳ್ಳೇದಿರ್ತೈತಿ. ನಿಮ್ಗೇನು ಈಗ ಇವತ್ತು ತಂದು ಕೊಟ್ರೆ ಟ್ಯಾಂಕ್ನಾಗ ಇದು ಸಿಮಿ ಐತಿ ಅಂತ ಅನಿಸ್ತದೆ ನಿಮ್ಗೆ ನೀರು, ಇದಕ್ಕಿಂತ 10 ಪಾಲು ಚಲೋ ಇರ್ತೈತಿ. ಆದ್ರೆ ಆ ನೀರು ಯಾರೋ ಅವರು ಕುಡಿಯೋಕೆ ಉಪಯೋಗ ಮಾಡೋದಿಲ್ಲ. ಅದನ್ನು ಕೆಂಟೋ, ಇವೋನೋ, ಟಾಟಾ ಝೀರೋನೋ, ಬಿ ಝೀರೋನೋ ಮಷಿನ್ನಾಗ ಹಾಕಿ, ROದಾಗ ಹಾಕಿ, ಆಮೇಲೆ ಆ ನೀರನ್ನು ಅವ್ರಿಗೆ, ಅವ್ರ ಮಕ್ಕಳಿಗೆ, ಅವ್ರ ಕುಟುಂಬದ ಸದಸ್ಯರಿಗೆ ಕುಡಿಯೋದಕ್ಕೆ ಉಪಯೋಗ ಮಾಡ್ತಾರೆ. ಅಂದರೆ ನಮ್ಮ ಬದುಕಿಗೆ ಅವರ ಬದುಕಿಗೆ ಎಷ್ಟು ವ್ಯತ್ಯಾಸ ಐತೆ ನೋಡ್ರಿ. ಅಂದರೆ ಉಳ್ಳವ್ರಿಗೆ ಕುಡಿಯೋ ನೀರೇ ಬೇರೆ, ನಮಗೆ ಕುಡಿಯೋ ನೀರೇ ಬೇರೆ. ನಾವೇನಂತೀವಿ, ನಾವೆಲ್ಲ ಹಳ್ಳಿಯಿಂದ ನಮ್ಮ ಬದುಕು ಪ್ರಾರಂಭ ಮಾಡಿದವರು, ಬದುಕು ಬಂದಿದ್ದ ಅಲ್ಲೇ, ನಮ್ಮದು ಆಸ್ತಿನೂ ಅದ, ನಮ್ಮದು ಸಾಲನೂ ಅದ, ನಮ್ಮ ಇರುವಿಕಿನ ಹಳ್ಳಿನ. ನಾವೆಲ್ಲರೂ ಏನು ಅಪೇಕ್ಷೆ ಮಾಡ್ತೀವಿ ಅಂದ್ರೆ, ನಮ್ಮ ಹಳ್ಳಿಗರು, ನಮ್ಮ ಗ್ರಾಮೀಣ ಭಾಗದ ಜನ, ನಮ್ಮ ಕೃಷಿಕ, ನಮ್ಮ ಕೃಷಿ ಕಾರ್ಮಿಕ ಎಲ್ಲರೂ ಹೆಂಗೆ ಆ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ನೀರು ಕುಡಿತಾರ, ಆ ಗುಣಮಟ್ಟದ ನೀರನ್ನು ಯಾಕೆ ಕುಡಿಬಾರದು? ಈ ಪ್ರಶ್ನೆಗೆ ನಾವು ಬರೀ ಪ್ರಶ್ನೆ ಕೇಳ್ಕೊಂತ ಹೋಗ್ಬೋದು. ಯಾವಾಗ ಈ ಚುನಾವಣೆ ಬಂದಿರ್ತದಲ್ಲ, ಶಿವಳ್ಳಿ ಅವ್ರಿಗೆ ಓಟ್ ಹಾಕ್ರಿ ಅಂತ ಕೇಳಕ್ಕೆ ಬಂದಿರ್ತೀವಿ, ಅರವಿಂದ್ ಅವ್ರಿಗೆ ಬೆಂಬಲ ಮಾಡ್ರಿ ಅಂತ ಕೇಳಕ್ಕೆ ಬಂದಿರ್ತೀವಿ, ಮತ್ತಿಗಟ್ಟಿ ಅವ್ರ ಪಾರ್ಟಿಗೆ ಓಟ್ ಹಾಕ್ರಿ ಅಂತ ಕೇಳಕ್ಕೆ ಬಂದಿರ್ತೀವಿ. ಆ ಟೈಮ್ನಾಗ ಇಂಥ ಪ್ರಶ್ನೆ ಅನೇಕ ಹತ್ತು ಹಲವು ಕೇಳಿ, ಅವ್ರೇನು ಮಾಡ್ಯಾರ ಇವ್ರೇನು ಮಾಡ್ಯಾರ ಅಂತ ಹೇಳಿ ಹೇಳಿ ಹೋಗ್ಬಿಡ್ತೀವಿ. ಆ ಟೈಮ್ ಬೇರೆ. ಈ ಟೈಮ್ನಾಗ ಈ ಪ್ರಶ್ನೆ ಮಾತ್ರ ಕೇಳೋದಿಲ್ಲ ನಾವು, ಈ ಪ್ರಶ್ನೆಗೆ ಉತ್ತರ ತಗೊಂಡ ಬಂದೇವು ನಾವು. ಈ ಪ್ರಶ್ನೆಗೆ ಉತ್ತರ, ಪರ್ಯಾಯ, ಪರಿಹಾರ ತಗೊಂಡು ಬಂದೀವಿ. ಈಗ ಯಜಮಾನ ಉತ್ತರ ತಗೊಂಡು ಬಂದೀವಿ ಅಂದ್ಮೇಲೆ ಚಪ್ಪಲಿ ಹೊಡೆವ ಅಂದ್ರೆ ಪ್ರಶ್ನೆ ಕೇಳಿ ಹೋಗೋರು ಭಾಳ ಮಂದಿ ಆಗ್ತಾರೆ.
ಪ್ರಶ್ನೆ ಕೇಳಿ ಹೋಗೋರು ಭಾಳ ಮಂದಿ ಅದಾರ. ನಾವೆಲ್ಲರೂ ಸಮಾಜ ಜಾಗೃತವಾಗಿ ಎದ್ದು ನಿಲ್ತು ಅಂದ್ರೆ ಯಾವ ಕೆಲಸ ದೊಡ್ಡದಲ್ಲ, ಆದ್ರೆ ಎದ್ದು ನಿಲ್ಲೋದಿಲ್ಲ. ಈಗ ನಿಮ್ಮೂರಿಗೆ ಬರೋಕ್ಕಿಂತ ಮೊದಲೇ ಎಲ್ಲಿ ಕರ್ಕೊಂಡು ಹೋದ್ರಿ?
ಗುಡಿಯನಕಟ್ಟಿ ಆಮೇಲೆ ಏರಿಯಾ.
ಎರೆನಾರಾಯಣಪುರಕ್ಕೆ ಹೋಗಿದ್ವಿ ನಾವು. ಆ ಎರೆನಾರಾಯಣಪುರದವ್ರು ಈಗ ನನಗೆ 3 ದಿವಸ ಅದು ಫೋನ್ ಮಾಡಕತ್ತಿ. ನಾವು ಹೆಬ್ಸೂರಾಗ ಜನಾಂದೋಲನ ಪ್ರಾರಂಭ ಮಾಡಿದ ಕೂಡಲೇ ನಮ್ಮೂರಾಗೂ ಸಮಸ್ಯೆ ಭಾಳ ಐತಿ, ನಮ್ಮೂರು ಕೆರೆ ಅವಲಂಬಿತ, ನಮ್ಮೂರಿಗೆ ಬರ್ತೀರೇನು ಬರ್ರಿ, ನಾವು ಭೇಟಿಯಾಗಿ ಬರ್ತೀವಿ, ನಾವು ಏನು ಮಾಡಬೇಕು ಹೇಳ್ರಿ, ನಮ್ಮೂರಿಗೂ ಹಂಗೆ ಆಗ್ಬೇಕು ಅಂತೇಳಿ ಫೋನ್ ಮಾಡ್ತಿದ್ರು. ನಮ್ಮಲ್ಲಿ ಒಂದಿಷ್ಟು ಮಂದಿ ಅದಾರ. ಅವ್ರು ಹೆಂಗದಾರ ಅಂದ್ರೆ, ಮೊನ್ನೆ ಅಂತೂರು ಬೆಂತೂರಿಗೆ ಒಬ್ಬ ನಮ್ಮ ಶಿವಳ್ಳಿ ಅವ್ರ ಶಿಷ್ಯ ಬಂದಿದ್ದ, ಗುಡನ್ ಕಟ್ಟೆ. ಅವ ಮಾತು ಕೇಳೋ ಅಮೆರಿಕದ್ದು ಎಲ್ಲ ಸುದ್ದಿ ಹೇಳ್ತಾನ. ಆದ್ರೆ ಅಲ್ಲಿ ಒಂದು ಶುದ್ಧ ಕುಡಿಯೋ ನೀರಿನ ಘಟಕ ಐತಿ ಅಂಥದ್ದು ನಮ್ಮೂರಿಗೂ ಒಂದು ಮಾಡ್ಕೋಬೇಕಲ್ಲ ಹೆಂಗೆ ಅಂಥೇಳಿ 4 ಮಂದಿ ಗೆಳೆಯರನ್ನ ಕುಂಡ್ರಿಸ್ಕೊಂಡು ಗುಡಿ ಕಟ್ಟಿ ಮೇಲೆ ಯಾವಾಗಲೂ ಮಾತಾಡಲಿಲ್ಲ, ಸುಮ್ಮನೆ ಕುಂತ್ಬಿಟ್ಟವ, ಆಯ್ತು ನಮ್ಮ ಕಡೆಯಿಂದ ಆಗೋದಾಗ್ತೋ ಅಂತೇಳಿ. ಇದ್ರಾಗ ನೀವು ಯಾರ ನಮ್ಮ ಗದಗ ತಾಲೂಕಿನ್ಯಾಗ ನಮ್ಮೂರು ಬೀಗರು ಅದಿರಿ, ಮುರುಗಣ್ಣವ್ರ ಬೀಗರು ಅದಿರಿ, ಹೊನ್ನಾಯಕರು ಬೀಗರು ಅದಿರಿ, ಇಲ್ಲೇ ನೀವು ಆ ಘಟಕ ಆದ್ಮೇಲೆ ನಮ್ಮೂರಿಗೆ ಬಂದಿದ್ದ ಗೊತ್ತಿಲ್ಲ, ಬಂದಿದ್ರೆ ಯಾಕೆ ನಿಮ್ಮೂರಾಗ ಅದನ್ನು ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ, ನಾವು ಹಂಗೆ ಆಗ್ಬೇಕಾದ್ರೆ ಏನು ಮಾಡಬೇಕು? ಈ ದೃಷ್ಟಿ ನಮ್ಮ ಗ್ರಾಮೀಣ ಭಾಗದ ಜನರ ಮನಸ್ಸಿನೊಳಗೆ ಬರ್ತಾ ಇಲ್ಲ. ಅದು ಬರಬೇಕು. ಅದಕ್ಕನ ನಿಮ್ಮನ್ನು ಜಾಗೃತರನ್ನಾಗಿ ಮಾಡಬೇಕು, ನಿಮ್ಮ ಮುಖಾಂತರ ಜನಾಂದೋಲನ ಮಾಡಬೇಕು. ಒಮ್ಮೆ ಕುಡಿಯುವ ನೀರು ಚಲೋದು ನಿಮಗೆ ಲಭ್ಯ ಆಯ್ತು, ನಮ್ಮ ಬದುಕಿನ ಗುಣಮಟ್ಟನ ಎತ್ತರ. ಒಮ್ಮೆ ನೀವು can pure water ಶುದ್ಧ ನೀರು ಒಮ್ಮೆ ಕುಡಿದ್ರಿ ನಿಮ್ಗೆ ಅನ್ಸಕತೈತಿ, ಎಲ್ಲೋ ನಾನು ಒಂದಿಟ್ಟು ಯಾವಾಗಾರ ಒಂದು ಸ್ವಲ್ಪ ವರದಕ್ಷಿಣೆ ಭಾಳ ಬಂದಾಗ ಮನ್ಯಾಗೆಲ್ಲ ಬದಲಾವಣೆ ಆದಂಗೆ ಅನ್ಸಿರ್ತೈತೆ ನೋಡ್ರಿ. ಹಂಗೆ ಎತ್ತರಕ್ಕೆ ಏರ್ದಂಗೆ ಎತ್ತರಕ್ಕೆ ಏರ್ದಂಗೆ ಅನ್ಸ್ತದೆ. ಅದಾಗಬೇಕು, ನಮ್ಮ ಜನರ ಬದುಕಿನ ಗುಣಮಟ್ಟ ಎತ್ತರಕ್ಕೆ ಹೋಗಬೇಕು, ನಮ್ಮ ಜನರ ಆರೋಗ್ಯ ಸುಧಾರಣೆ ಆಗಬೇಕು. ಭಾಳ ಮಂದಿಗೆ ಗೊತ್ತಿಲ್ಲ ಎಷ್ಟು ಈ ಅಶುದ್ಧ ನೀರು ನಮಗೆ ತೊಂದರೆ ಮಾಡ್ತೈತಿ ಅಂತ ಹೇಳಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮ್ಮ ದೇಶದಾಗ 3 ಕೋಟಿ 70 ಲಕ್ಷ ಜನ ಕುಡಿಯೋ ನೀರಿನಿಂದ ಜಡ್ಡು ಜಾಪತ್ರಿ ರೋಗ ರುಜಿನಿ ಬಂದು ಪ್ರತಿ ವರ್ಷ ಬಳಲ್ತಾ ಇರ್ತಾರೆ. 3 ಕೋಟಿ 70 ಲಕ್ಷ ಜನ ಬರೇ ಈ ಅಶುದ್ಧ ಕುಡಿಯೋ ನೀರಿನ ಕಾರಣ. ಅವು ಕೆರೆಯಾಗಿಂದ ತೊಗೊಂಡ್ರು ಅಥವಾ ಇಂಥ ಯಾವ್ದಾರ ಕೆಟ್ಟ ಬೋರ್ವೆಲ್ನಾಗಿಂದ ತೊಗೊಂಡ್ರು, ಇಂಥ ಟ್ಯಾಂಕರ್ನಿಂದ ತೊಗೊಂಡ್ರು. ನಮ್ಮ ದೇಶದಾಗ 15 ಲಕ್ಷ ಸಣ್ಣ ಮಕ್ಕಳು 2 ವರ್ಷದ್ದು ಆಗೋಕ್ಕಿಂತ ಮೊದಲೇ ಕೂಡ ಸತ್ತು ಹೋಗ್ತಾರೆ.
ಇದು ವಾಸ್ತವ ಸ್ಥಿತಿ. ಇದರಿಂದ ನಾವು ಮ್ಯಾಲೆ ಬರ್ಬೇಕು. ಆ ಗುಡಿಯನ್ ಕಟ್ಟೆಗೆ ಹೇಳ್ತಿದ್ರು, ಈಗ ಅಲ್ಲಿ ಕೆರೆಯಾಗ ಒಂದಿಷ್ಟು ನೀರು, ಒಂದು ಸಣ್ಣ ಕೆರೆ ಐತಲ್ಲ ಅದು ಮೊದಲೇದು, ಅಲ್ಲಿ ತೊಗೊಂಡು ಹೋಗಿದ್ರು. ಇದೇನು ನೀವು ಎದಕ್ಕೆ ಉಪಯೋಗ ಮಾಡ್ತೀರಿ, ಜಳಕ ಮಾಡೋಕೆ ಉಪಯೋಗ ಮಾಡ್ತೀರಿ ಅಂತ ಕೇಳಿ, ಜಳಕ ಮಾಡಿದ್ವಿ ಅಂದ್ರೆ ಗುಳ್ಳೆ ಹೇಳ್ತಾವ್ರಿ ಅಂತ. ಇಲ್ಲ ಮನೆ ಕಟ್ಟೋ ಕೆಲಸ ಇಲ್ಲ, ದನ ಕುಡಿಯೋ ಕೆಲಸಕ್ಕೆ ರೀ, ಕುಡ್ಸೋದಕ್ಕೆ. ಆ ದನನೂ ಅದನ್ನು ಬರೋಬ್ಬರಿ ಪ್ರೀತಿಯಿಂದ ಕುಡಿಯಂಗಿಲ್ಲ. ಇದನ್ನ ಏನಾರ ಅಕಸ್ಮಾತ್ ಒಂದು ಈಟ್ ಹೆಚ್ಚಿಗೆ ಕುಡಿದ್ವು ಅಂದ್ರೆ ಅವು ಬರೇ ಜಾರಿಸ್ಕೊಳಕತ್ತಾವ ನೋಡ್ರಿ. ಅಂದ್ರೆ ದನ ಸಹಿತ ನಮಗೆ ಈ ಸದ್ಯದ ಲಭ್ಯ ಇರ್ತಕ್ಕಂಥ ನೀರು ಉಪಯೋಗ ಮಾಡಿದ್ರೆ ಅವು ತಮ್ಮ ಆರೋಗ್ಯ ಕೆಡಿಸ್ಕೊಳ್ತಕ್ಕಂಥ ಈ ಒಂದು ಕೆಟ್ಟ ವಾತಾವರಣದೊಳಗೆ, ಪರಿಸ್ಥಿತಿಯೊಳಗೆ ನಾವು ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಕೊಳ್ತಾ ಇದ್ದೀವಿ. ಆ ಕನಸುಗಳನ್ನು ನೀವೆಲ್ಲರೂ ಕೈ ಜೋಡಿಸಿದ್ರಿ, ಲಟ್ಕೆ ಹೊಡೆಯೊಳಗನ ಸಾಧ್ಯ ಆಕೈತಿ. ಈಗ ಮಾರುತಿ ಗುಡಿ ಕಟ್ಟಬೇಕು ಅಂತ ಹೇಳಿ ನೀವು ಮನಸ್ಸು ಮಾಡಿ ಊರನ್ನ ಹಿರಿಯರು ಅಷ್ಟು ಹಿಡಿದು ಹಿಡಿದು ಹಾಕಿ, ಎಕರೆ ವಾರ ಪಟ್ಟಿ ಹಾಕು, ಅವಂಗ ಇದನ್ನ ಮಾಡು, ಇವಂಗ ಇದನ್ನ ಮಾಡು. ಆ ಮತ್ತಿಕಟ್ಟಿಯವರು ನಮ್ಮೂರಿಗೆ ಬಂದು ಭಾಳ ಮಾತಾಡಿದ್ರು ನೋಡೋರು, ಅವ್ರು ನಡಿ ವಿಧಾನಸೌಧಕ್ಕೆ ಶಿವಳ್ಳಿ ಅವ್ರನ್ನ ಹಿಡ್ಕೊಂಡು ನಡೀರಿ ಅಲ್ಲಿ, ಅವ್ರ ಹತ್ರ ಇವ್ರ ಹತ್ರ ರೊಕ್ಕ ಕೊಡಿಸ್ಲಿ, ಅವ್ರ ಹತ್ರ ರೊಕ್ಕ ಕೊಡಿಸ್ಲಿ ಅಂತೇಳಿ ಹೋಗಿ ಒಂದು 10 ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೇಕು ನೀವು ಈ ಮಾರುತಿ ಗುಡಿಗೆ. 15 ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೇಕು ನೀವ. ಈ ಗುಡಿ ಕಟ್ಟೋಕ್ಕಿಂತ ಮೊದಲಕ್ಕ ದೇವ್ರಿಗೇನು ಸ್ವಲ್ಪ ಹೆಚ್ಚು ಕಡಿಮೆ ಬರೇ ಗರ್ಭಗುಡಿಯಾಗ ಇಟ್ಟರು ಅವ್ನಿಗೆ ಏನೇನು ತೊಂದರೆ ಆಗಂಗಿಲ್ಲ. ಯಾಕಂದ್ರೆ ಅವ ನೋಡ್ರಿ ನಮ್ಮನ್ನು ಕುಡಿಯಾಕ ನೀರಿಲ್ದನ ಇಟ್ಟನು ಇಷ್ಟು ವರ್ಷ. ನಾವ್ರ ಅವ್ನು ಕುಂಕುಮ ಕಡಿಮೆ ಮಾಡಂಗಿಲ್ಲ, ಗಂಧ ಕಡಿಮೆ ಮಾಡೋದಿಲ್ಲ, ತೆಂಗಿನಕಾಯಿ ಕಡಿಮೆ ಮಾಡೋದಿಲ್ಲ, ಎಣ್ಣೆ ಕಡಿಮೆ ಮಾಡೋದಿಲ್ಲ. ಎಣ್ಣೆಗೆ ಏನ್ರ ನಮ್ಗೆ ವ್ಯವಸ್ಥೆ ಮಾಡ್ತಾನವ, ಆದ್ರೆ ನೀರಿನ ವ್ಯವಸ್ಥೆ ಮಾಡಿಲ್ಲ ನೋಡ್ರಿ. ಅಂದ್ರೆ 15 ಲಕ್ಷ ರೂಪಾಯಿ ನಾವು ಇದು ಒಂದೇ ಗುಡಿ ಅಲ್ಲ, ಇಂಥವು ಎಷ್ಟು ಗುಡಿ ಕಟ್ಸಿದ್ರೆ ನೀವು ನಿಮ್ಮೂರಾಗ ಒಂದು 4-5 ಗುಡಿ ಕನಿಷ್ಠ ಇರ್ಬೇಕು. ಅಂದ್ರೆ ನಾವು ಗುಡಿ ಖರ್ಚು ಮಾಡ್ತೀವಿ, ಕುಡಿಯೋ ನೀರಿಗೆ ನಾವು ಸಾರ್ವಜನಿಕರು ಮಾಡಿಲ್ಲ. ನಾ ಏನು ಹೇಳಕತ್ತೀನಲ್ಲ ಈಗ, ಏನು ಶಿವಳ್ಳಿ ಅವ್ರು ಹೇಳಿದ್ರಲ್ಲ, ಅರವಿಂದ್ ಅವ್ರು ಏನು ಹೇಳ್ತಾರಲ್ಲ, ಪ್ರಧಾನಮಂತ್ರಿ ಕುಡಿಯುವ ನೀರು ನಮ್ಮ ಹಿರೇನರ್ತಿಯವರು ಕುಡಿಯಾಕ ಸಿಗಬೇಕು ಅಂತೇಳಿ, ಅದು ನಮ್ಮೆಲ್ಲರ ಕನಸು. ಕೆ.ಎಚ್. ಪಾಟೀಲರ ಪ್ರತಿಷ್ಠಾನ, ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿ, ನಾವೆಲ್ಲರೂ ಛಲ ತೊಟ್ಟೀವಿ. ನಮ್ಮ ಗ್ರಾಮೀಣ ಭಾಗದ ಜನರಿಗೆ, ಉತ್ತರ ಕರ್ನಾಟಕದ ಕೆರೆ ಕುಡಿಯುವ ನೀರಿಗಾಗಿ ಕೆರೆ ಅವಲಂಬಿತ ಗ್ರಾಮಗಳೇನಿದಾವು, ಈ ಗ್ರಾಮಗಳಲ್ಲಿ ನಾವು ಶುದ್ಧ ಕುಡಿಯುವ ನೀರನ್ನು ಒದಗಿಸೋದ್ರ ಸಲುವಾಗಿ ಪಣ ತೊಟ್ಟಿದ್ದೇವೆ. ನಿಮ್ಮ ಸಹಕಾರ ಬೇಕು. ನಿಮ್ಮ ಸಹಕಾರ, ನಿಮ್ಮ ಪಾಲ್ಗೊಳ್ಳುವಿಕೆ ಮೂಲಕ ನಾವು ಈ ಕೆಲಸ ಮಾಡ್ತೀವಿ. ಪಂಚಾಯತಿ ಮೆಂಬರು ಈಗ ಎಷ್ಟು ಬಂದಿದ್ರಿ ನೀವು?
ಎದ್ದು ನಿಂತ್ಬಿಡ್ರಿ. ಪಂಚಾಯತಿ ಮೆಂಬರ್ ಎದ್ದಿಲ್ರಿ? ಪಂಚಾಯತಿ ಮೆಂಬರು 1 2 3 4 5 6,
7 ಜನ ರೀ.
ಹಾಂ, 7 ಜನ ನೀವು. ಒಟ್ಟು ಎಷ್ಟು ಪಂಚಾಯತ್ ಮೆಂಬರ್ಸ್?
18.
18. ನಿಮ್ಮೂರವರು 7 ಮಂದಿ ಅಂತೂ ಯುನಾನಿಮಸ್ ಇದಾರೆ.
ಅದ್ರಾಗ ಇಲ್ಲಿ 7 ಜನ ಐತಿ.
ಇಲ್ಲೇ ಶುದ್ಧ ಕುಡಿಯುವ ನೀರು ಆಗ್ಬೇಕು, ಸಿಗುವಂಗೆ ಆಗ್ಬೇಕು ಅಂತ ನೀವು ಎಲ್ಲರೂ ಸರ್ವಾನುಮತದ ಅಭಿಪ್ರಾಯ ಹೌದಲ್ಲ ಇದು? ಏನ್ರಿ ಶಿವಳ್ಳಿ, ಅರವಿಂದ ಗೌಡ್ರ, ಗೌಡ್ರ, ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನೀವು ಪಂಚಾಯತಿಯವರು ಕಟ್ಟಡ ಮಾಡಿಕೊಡ್ಬೇಕು.
ಹೇಳ್ರಿ.
ಅದಕ್ಕೆ ಒಂದು 20 15 ಅದೊಂದು ಕಟ್ಟಡ, ಗ್ಲಾಸು ಅದು ಇದು ಇರ್ತೈತಿ. ಮಷಿನ್ಗೆ ಒಂದು 4-5 ಲಕ್ಷ ರೂಪಾಯಿ ಬೀಳ್ತದೆ. ಅದರೊಳಗೆ ನಮ್ಮ ಮತ್ತಿಕಟ್ಟೆಯವರು ಇಲ್ಲಿ ಮಟ್ಟ ಹೇಳಿಲ್ಲ, ಆದರೆ ಈಗ ಹೇಳ್ತೇನೆ. ನನಗೆ ಅಗಡಿಯೊಳಗೆ ಶ್ರೀನಿವಾಸ್ ಮಾನೆ ಒಂದು ಮಾತು ಹೇಳಿದರು. ಈ ಕೆರೆ ಅವಲಂಬಿತ ಗ್ರಾಮ ಇರಲಿ, ಮತ್ತೊಂದು ಗ್ರಾಮ ಇರಲಿ, ಎಲ್ಲರೂ ನಿಮಗೆ ಬೇಕು ಅಂದರೆ ನಂದು 1 ಲಕ್ಷ ರೂಪಾಯಿ ಆ ಊರಿಗೆ ನಾನು ನನ್ನ ವಿಧಾನ ಪರಿಷತ್ತಿನ ಕ್ಷೇತ್ರ ಇದ್ದರೆ ನಂದು ನೀವು ಬರ್ಕೊಳಕ್ಕೆ ಅಡ್ಡಿ ಇಲ್ಲರಿ, ಮುಂದುವರಿಯಕ್ಕೆ ಅಡ್ಡಿ ಇಲ್ಲ ಅಂತ ಹೇಳಿದ್ರು.
ಇಲ್ಲ.
ಇನ್ನು ಮತ್ತು ಮತ್ತಿಕಟ್ಟೆಯವ್ರು ಬಂದ ಬಿಟ್ಟಾರ ಈಗ ಇಲ್ಲೇ ಈ ಟೈಮ್ನಾಗ ನಾ ಅವ್ರು ಕೇಳಂಗಿಲ್ಲ. ಅವ್ರು ಅದನ್ನ ಆಮೇಲೆ ಬೇಕಾದ್ರೆ ಹೇಳ್ತಾರೆ. ಅವ್ರು ನಿಮ್ಮ ಊರ ಮೇಲೆ ಭಾಳ ಪ್ರೀತಿ ಅಂತೂ ಅದಾರ.
ನಾನು ಯಾವಾಗಾರ ಮುಗಿದ ಕೂಡಲೇ ಇಲ್ಲಿ ಇದಕ್ಕೆ ಕೊಡ್ತೀನಿ.
ಅದಾದಮೇಲೆ ನಮ್ಮ ಪ್ರತಿಷ್ಠಾನದವರು ನೀವು ಎಷ್ಟು ಮಾಡ್ತೀರಿ ಮಾಡಿರಿ.
ಯಾವಾಗಾರ ಅಂದ್ರೆ ನಮ್ಮ
ಈಗ ನಾವು ಅಲ್ಲಿ ಇದಕ್ಕೆ ಹೋಗಿದ್ವಿ ಗುಡಿಯರ್ ಕಟ್ಟಾಗ, ಒಬ್ಬ ನಮ್ಮ ಮಾಲೆ ಮಾರುದ್ರಪ್ಪನ ನೀವು ಎಷ್ಟು ಚಹಾ ಕುಡಿಯಕ್ಕೆ ಹೋದ್ರಿ, ಶಿವಳ್ಳಿ ಅವರು ಸಾವ್ಕಾರ ನೋಡ್ರಿ ಅವ ಅಂತಂದರು.
ಚಾ ಕುಡಿಯೋದಕ್ಕೆ 10,000 ಕೊಡ್ತಾರೆ.
ಏ ಸಾವ್ಕಾರ, ನೀನು ಈ ಕುಡಿಯೋ ನೀರಿನ ಇದಕ್ಕೆ ನೀ ಎಷ್ಟು ಕೊಡ್ತಿ ಹೇಳಿ, ನಾ ಸರ್ಕಾರ ಕೊಡೋದು, ಪಂಚಾಯತ್ ಕೊಡೋದು, ಮತ್ತೊಬ್ಬರನ್ನ ತೋರಿಸೋದು ಬಿಡು, ನೀ ಎಷ್ಟು ಕೊಡ್ತಿದ್ದೀ ಹೇಳು ಅಂತೇಳಿ ಅವ್ರ ಅಣ್ಣ ತಮ್ಮನ ಕೇಳಿದ್ವಿ. ಎಷ್ಟು ಹೇಳಿದ್ರು ಶಿವಳ್ಳಿ?
10,000
10,000 ರೂಪಾಯಿ ಈ ಕುಡಿಯೋ ನೀರಿನ ಯೋಜನೆ ಕೊಡ್ತೀನಿ ಅಂತ ಹೇಳಿದ್ರು.
ನಾ ಒಬ್ಬನ.
ನೀವು ತಾವು ಸಣ್ಣ ಮನೆತನದಿಂದ ಅವ್ರು ಹಿರಿಯರೆಲ್ಲ ಕೊಡ್ತೀನಿ ಅಂದ್ರೆ ಹಂಗೆ ನೀವು ಅಲ್ಲ, ಅವ್ರದ್ದು ಇರ್ತದೆ ಅದು ಒಂದು ನಮೂನೆ. ಅದು ನಮ್ಮ ಈ ಟ್ರೆಜರಾಗ ಇದ್ದ ಗಂಟಿದ್ದಂಗೆ ಅದು ಬೇಕಾದಷ್ಟು ನೀವು ಊರವರು ಏನಾರ ಮಾಡ್ಬೇಕು.
ನೀವು
ನೀವು ದುಡ್ಡು ಮಹತ್ವ ಅಲ್ಲ, ಈ ಘಟಕ ಶುದ್ಧ ನೀರು ಉತ್ಪಾದನೆ ಮಾಡ್ತಕ್ಕಂಥ ಘಟಕ ಅದು ನನ್ನ ಘಟಕ, ಅದು ನಮ್ಮದು, ನಮ್ಮ ಊರಿಂದು, ನಮ್ಮ ಊರಿನ ಸ್ವಾಭಿಮಾನದ ಸ್ವತ್ತದು.
ಅಂತ ನೀವು
ನೀವು ನಿಮ್ಮೂರಾಗ ಪಂಚಾಯತಿ ಕಾಂಟ್ರಾಕ್ಟ್ ಮಾಡ್ತಿರ್ತಲ್ಲ, ಅವನ ಕಡೆಯಿಂದ ರೊಕ್ಕ ಇಸ್ಕೊಳಕ್ ಹೋಗ್ಬೇಡ್ರಿ. ಅವ ಶರೀರದ ಅಂಗಡಿ ಇರ್ತಾನಲ್ಲ, ಅವನ ಹತ್ರ ರೊಕ್ಕ ಇಸ್ಕೊಳಕ್ ಹೋಗ್ಬೇಡ್ರಿ. ಯಾವುದು ಅನುಮಾನದ ಆದಾಯವೋ ಅದಕ್ಕೆ ಆಸೆನೂ ಪಡಬೇಡ್ರಿ, ಅದನ್ನು ತಗೊಳಕ್ ಹೋಗ್ಬೇಡ್ರಿ. ಯಾರು ಬೆವರು ಸುರಿಸಿರ್ತಕ್ಕಂಥ ಹಣದವ್ರು ಇದ್ದೀರಿ, ನೀವು 1 ರೂಪಾಯಿ ಕೊಡ್ರಿ. ಆ ಸಣ್ಣ ಹುಡುಗರು ಚಾಕ್ಲೇಟ್ ತಗೊಳ್ಳೋದು ಬಿಟ್ಟು ಆ ಚಾಕ್ಲೇಟದ್ದು 8 ಅಣೆ ಕೊಡುವಲ್ರ. ಅದರಿಂದ ನಾವು ಶುದ್ಧ ಘಟಕಗಳನ್ನು ನಿರ್ಮಾಣ ಮಾಡೋಣ. ಈ ಶುದ್ಧ ಘಟಕಗಳ ಮೂಲಕ ನಮ್ಮೆಲ್ಲರ ಕನಸೇನದ, ನಮ್ಮ ಹಿರಿಯರ ಕನಸೇನದ, ಗ್ರಾಮೀಣ ಭಾಗದ ಜನರಿಗೆ ಉಳ್ಳವರು ಕುಡಿತಕ್ಕಂಥ ಗುಣಮಟ್ಟದ ನೀರನ್ನು ನಿಮಗೆ ಕುಡಿತಕ್ಕಂಥ ವ್ಯವಸ್ಥೆ ಮಾಡೋದಕ್ಕೆ ನಾವು ಹೆಜ್ಜೆ ಹಾಕ್ತೀವಿ. ಗುಡೇನಕಟ್ಟಿಯೊಳಗೆ ಒಂದು ಕೆಲಸ ಹೇಳಿ, ಒಂದು ಮಾತು ಹೇಳಿದ್ವಿ ನಾವು, ನೋಡ್ರಪ್ಪ ನೀವು ಒಂದು ತಿಂಗಳದಾಗ ಮಾಡ್ತಿದ್ರೆ ನಮ್ಮದು ಅನುಕೂಲ ಐತಿ, ನಮ್ಮ ಸಹಾಯ ಐತಿ, ಒಂದು ತಿಂಗಳದಾಗ ಮಾಡ್ತಿದ್ರೆ. ಮತ್ತು ಅದಾದಮೇಲೆ ನೀವು ಯಾವಾಗಾರ ಮಾಡ್ತಿದ್ರೆ ನಿಮ್ಗೆ ಯಾವಾಗ ತಿಳಿತೈತೆ ಆವಾಗ ಮಾಡಿಕೊಡ್ರಿ ಅಂತೇಳಿ. ಒಂದು ತಿಂಗಳದೊಳಗೆ ನೀವು ಮಾಡೋದಾದ್ರೆ ಇವತ್ತು ತಾರೀಕು ಮೇ 18, ಇಲ್ಲ ಏಪ್ರಿಲ್ 18, ಮೇ 20ನೇ ತಾರೀಕಿನೊಳಗಾಗಿ ನಾವು ಅದು ಉದ್ಘಾಟನೆ ಆಗುವಷ್ಟರ ಮಟ್ಟಕ್ಕೆ ನಾವೆಲ್ಲರೂ ಕೂಡಿ ಮಾಡ್ತೀವಿ ಅಂತಂದ್ರೆ ದೈವಕ್ಕೆ ಯಾವ ಕೆಲಸ ದೊಡ್ಡದಲ್ಲ.
ಎಸ್ ಎಸ್.
ನೀವು ಹಂಗೆ ಅವ್ರನ್ನ ಇವ್ರು ನೋಡ್ಕೊಂತ ಹಿಂಗೆ ಕುಂತ್ರಿ ಅಂತಂದ್ರೆ ಅಷ್ಟೇ ನಿಮ್ಗೆ ಅವು ಯಾವ ಸಮಸ್ಯೆ ಬಗೆಹರಿಯಲ್ಲ. 65 ವರ್ಷ ಆಗಿದೆ ನಮ್ಮ ದೇಶಕ್ಕೆ ಪ್ರಜಾಪ್ರಭುತ್ವ ಬಂದು, ಸ್ವಾತಂತ್ರ್ಯ ಬಂದು. ಆದರೆ ಇವತ್ತಿನವರೆಗೂ ಡೆಪ್ಟಿ ಕಮಿಷನರ್ ನಿಮ್ಗೆ 2 ಕೊಡ ನೀರು ಕಳಿಸ್ತಾರೆ. ನಾನು ಪಂಚಾಯತಿ ಮೆಂಬರ್ಗೆ ಇನ್ನೊಂದು ಹೇಳ್ತೇನೆ ಈ ಮಾತು, ಆ ಸಿಟ್ಟು ನಾನು ವಿಶೇಷವಾಗಿ ಆ ಕೆಲಸ ಈ ಕೆಲಸ ಕೂಡ್ಸೋದಿಲ್ಲ. ಇದ್ರಾಗ 2 ಕೊಡ ಅಂದಿರಲ್ಲ ನೀವು, 2 ಕೊಡ ಎದಕ್ಕೆ ಸಾಲ್ತೈತಿ ಅಂತ ಹೇಳಿ ಡಿಸಿನ ಹೋಗಿ ಕೇಳಿದ್ರೆ ನೀವು ಪಂಚಾಯತಿ ಮೆಂಬರ್ ಯಾಕೆ ಕೇಳಿಲ್ಲ?
ಇಲ್ಲ, ಯಾರು ಇಲ್ಲಿ.
2 ಕೊಡ ಎದಕ್ಕೆ ಸಾಲ್ತೈತಿ ನಿಮಗೆ? ಒಂದು ಕುಟುಂಬಕ್ಕೆ 2 ಕೊಡ ನೀರು ಸಾಲ್ತದ? ಅದನ್ನ ಬಿಟ್ಟು ನೀವು ಬೇರೆ ಎಲ್ಲೈತ್ರಿ, ಅಲ್ಲೇನ ತಗ್ನ ನಿಂತಿದ್ದು ಆ ಟ್ಯಾಂಕ್ ಓವರ್ಫ್ಲೋ ಆಗಿ ಬಂದಿದ್ದ ನೀರನ್ನು ತೋರಿಸಿದ್ರೆ ಆ ನೀರು ಒಂದ್ ದಿವ್ಸ ನಿಂತು ಅಂದ್ರೆ ಅದನ್ನ ಮೈ ಮೇಲೆ ಹಾಕೊಂಡ್ರೆ ನಿಮ್ಗೆ ಸೊಕ್ಕಾಗೂ ಹತ್ತಂಗಿಲ್ಲ, ಮೇಲೆ ಗುಳ್ಳೆ ಆಗೋದು ತಪ್ಪಂಗಿಲ್ಲ. ಯಾಕೆ ಕೇಳಲಿಲ್ಲ? ನಾವು ಹಳ್ಳಿ ಮಂದಿ ಜಾಗೃತರಾಗ್ಬೇಕು. ಏನಿಲ್ಲ, 2ರ ಬದಲಿ 4 ಮಾಡಿದ್ರೆ ಏನು ಗಂಟು ಖರ್ಚಾಗತ್ತೆ ಅವ್ರದ್ದು?
ನಾವು ಜಾಗೃತರಾಗೋಣ. ಅದು ಒಂದು ಕಡೆ ಆ ಹೋರಾಟಕ್ಕೂ ಸಹಿತ ನಮ್ಮ ಪಂಚಾಯತಿ ಮೆಂಬರ್ ಮುಂದಾಗಬೇಕು. ಮತ್ತಿಕಟ್ಟಿಯವರು, ಶಿವಳ್ಳಿಯವರು ಒಮ್ಮೆ ಗರ್ಜನೆ ಹೊಡೆದ್ರು ಅಂತಂದ್ರೆ, ಅರವಿಂದ್ ಅವರು ಕೂಡಿ ಹೋಗಿ DC ಹತ್ರ ನಿಂತರು ಅಂದ್ರೆ ಹಿರೇನರ್ತಿಗೆ ನಾಳೆಯಿಂದನ 2 ಇದ್ದದ್ದು 6 ಕೊಡ ಮಾಡೇ ಮಾಡ್ತಾರೆ. ಅದ್ರ ಜೊತೆಗೆ ನಿಮ್ಮ ಊರಿಗೆ ಶುದ್ಧ ಕುಡಿಯುವ ನೀರಿಗಾಗಿ ನಾವು ನೀವು ಕೂಡ ಕೆಲಸ ಮಾಡೋದು. ನೀವು ಒಂದು ತಿಂಗಳದಾಗ ನಾವು ಮಾಡಕ್ಕೆ ತಯಾರಿದ್ದೀವಿ ಅಂತಂದ್ರೆ ನಾವು ನಿಮ್ಮ ಕೂಡ ಸಂಪೂರ್ಣವಾಗಿರ್ತೀವಿ. ಒಂದು ತಿಂಗಳದಾಗ ಯಾಕಂತೀರಿ ಪಾಟೀಲ್ರ ಅಂತಂದ್ರೆ ಉಳ್ಕಿದೇನು ಕಾರಣ ಇಲ್ಲ. ಈ ಬ್ಯಾಸ್ಗ್ಯಾಗ ಏನು ಬಿಸಿ ಐತಿ, ಈ ಬಿಸಿಯಾಗ ನೀವು ಎಲ್ಲ ಶಿಸ್ತಿನಿಂದ ಕೆಲಸ ಮಾಡ್ತೀರಿ. ನೀವು ಮುಂದೆ ಒಮ್ಮೆ ಮಳೆ ಆಗಕತ್ತು ಅಂದ್ರೆ ನಾನು ಬಿತ್ತಕ್ಕೆ ಹೋಗ್ಬೇಕ್ರಿ, ಹರ್ಗಕ್ಕೆ ಹೋಗ್ಬೇಕ್ರಿ, ಗಂಟೆ ಹೊಡ್ಯಾಕೆ ಹೋಗ್ಬೇಕ್ರಿ ಅಂಥೇಳಿ ಒಬ್ರಿಗೊಬ್ರಿಗೆ ಸಿಗೋದಿಲ್ಲ. ಆ ಕಾರಣಕ್ಕೆ ಟೈಮ್ ಮಿತಿಯನ್ನು, ಸಮಯ ನಿಗದಿಯನ್ನು ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಗೆಲ್ಲರದು ದೈವದ್ದು ಕಬೂಲಿದ್ರೆ ನಾವು ಮುಂದಿನ ಹೆಜ್ಜೆ ಹಾಕ್ತೀವಿ. ನಿಮ್ಗೆ ನೀವು ಬಿಲ್ಡಿಂಗ್ ಕೊಡಬೇಕು, ಮತ್ತು ನಿಮ್ಗೇನು ಎಷ್ಟು ಸಾಧ್ಯ ಐತಿ ಅಷ್ಟು ಕೊಡ್ಬೇಕು. ಅದು ಎಷ್ಟೇ ಕಡಿಮೆ ಆಗಲಿ ಅದನ್ನು ಪ್ರತಿಷ್ಠಾನದವರು, ರೂರಲ್ ಮೆಡಿಕಲ್ ಸರ್ವಿಸ್ ಸೊಸೈಟಿಯವರು ನಾವು ಅದು ಬೇಕಾಗಿರ್ತಕ್ಕಂಥ ಹಣವನ್ನು ಅದು ಅಕಸ್ಮಾತ್ ನೀವೆಲ್ಲರೂ ಭಾಳ ಶ್ರೀಮಂತರದವ್ರು ಹೆಚ್ಚಿಗೆ ಕೊಟ್ಟರೆ ಏನು ಮಾಡ್ತೀರಿ? ಏನು ನೀವು ಹೆಚ್ಚಿಗೆ ಕೊಟ್ರಿ ಅಂದ್ರೆ ಮುಂದಿನ ಬಡಹಳ್ಳಿ ಯಾವ್ದೈತಿ ಅದಕ್ಕೆ ಹಾಕೋದು. ನೀವು ಈ ಯೋಜನೆಯನ್ನು ತಗೋತೀವಿ, ಮಾಡ್ತೀವಿ, ಮೇ 20ರೊಳಗೆ ಈ ಯೋಜನೆಯನ್ನು ಪೂರ್ಣ ಮಾಡ್ತೀವಿ ಅನ್ನುವಂಥ ವಿಶ್ವಾಸವನ್ನು ನೀವು ವ್ಯಕ್ತ ಮಾಡಬೇಕು. ಮಾರುತಿ ದೇವಸ್ಥಾನದೊಳಗೆ ಇದಕ್ಕೆಲ್ಲದು ಯಾರ್ಯಾರ್ದು ಕಬೂಲಿ ಐತಿ, ಮೊದಲಕ್ಕೆ ಆ ಯಜಮಾನರು ಮಾತಾಡಿದ ಮೇಲೆ ನಿಮ್ಗೇನು ಹೇಳಬೇಕು ಹೇಳ್ತಾರೆ.
ಈಗ ಬಿಲ್ಡಿಂಗ್ ಕೊಡ್ತೇವೆ, ಈಗ ರೆಡಿನ ಐತಿ ಬಿಲ್ಡಿಂಗ್.
ಹಾಂ
ಬಿಲ್ಡಿಂಗ್ ರೆಡಿ ಐತಿ, ಬಿಲ್ಡಿಂಗ್ ಕೊಡ್ತೇವೆ.
ಹಾಂ ಹಾಂ.
ಮತ್ತು ನಮ್ಮಲ್ಲೇ ಸ್ವಲ್ಪ ತೊಂದರೆದಾಯಕ ಐತಿ.
ಹ್ಞೂ.
ನಮ್ಗೆ ಎಷ್ಟು ಸಾಧ್ಯ ಐತಿ ಅಷ್ಟು ದುಡ್ಡು ಕೊಡ್ತೇವೆ.